ಿಟ್ಕೊಂಡು ಲಕ್ಷ್ಮೀ ಹಬ್ಬಾಳ್ಕರ್ ಇಟ್ಕೊಂಡು ಸತೀಶ್ ಜಾರಕಿಹೊಳಿ ಹಿಡ್ಕೊಂಡು ಎಷ್ಟು ಮಂದಿ ಎಂ ಎಲ್ ಎಲ್ಲ ಬೆಳಗಾಂ ಜಿಲ್ಲಾದಾಗ ನಿಮಗೆ ಹೇಳ್ತೀನಿ ನೆನಪಿಟ್ ಬಾರ್ ಬಾಳ ಅಂತ ಅಹಂಕಾರ ಮಾಡಬೇಡ್ರಿ ಅವ್ರು ಕನ್ಫ್ಯೂಸ್ ಮಾಡಿ ನಮ್ಮ ಗಾಡಿ ಕೋಲೇ ಮಾಡುತ್ತಾರೋ routes ಮಾಡುತ್ತಾರೋ ನಾವು 500 ಕಪ್ಪಿನ ಬಿಲ್ ತಗೋಲಿಲ್ಲ ಅಂದ್ರೆ ನಮ್ಮ ರೈತಪೂರ ಉಳಿದಿಲ್ಲ ಅಷ್ಟೇ ಇದೆ ಕೋಲೇ ಇವರ ಹೆಟ್ಟೆ ಕೂತರು ಸರ್ ಅವರು ಎಸ್ಪಿ ಅವರು ಎಲ್ಲ एमएलಎ ಗಳು ಮನೆಗೆ ಒಕ್ಕೊಂಡಿರಲ್ಲ ಇಲ್ಲಿ ಬರಬೇಕು ಯಾವ ಸರ್ಕಾರ ಹಾಕೊಂಡ ಮಾಡಿ ಬೆಳೆ ಸಮೀಕ್ಷೆ ಮಾಡ್ತ ಬಂದಿರಲ್ಲ ಆ ನಾಟಕ ಕಂಪ್ನಿ ಎಲ್ಲ ಇಲ್ಲಿ ನಡೀದಲ್ಲ